ಡಿ ಆರ್ ಅವರಿಗೆ, ಡಿ ಆರ್ ಅವರಿಗೆ, ಬೋಲೋ ಭಾರತ್ ಮಾತಾ ಕಿ.
ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಕೈಗೊಂಬೆ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಕೈಗೊಂಬೆ ಅಧಿಕಾರಿಗಳಿಗೆ, ಸಹಕಾರ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ, ನಾಮಿನೇಷನ್ ತರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಮಾಡುವ ಸರ್ಕಾರಕ್ಕೆ, ಸಹಕಾರ ಕ್ಷೇತ್ರದಲ್ಲಿ ಹಸ್ತಕ್ಷೇಪ ಮಾಡುವ ಸರ್ಕಾರಕ್ಕೆ, ಹುದಿಕೇರಿ ಸಹಕಾರ ಸಂಘವನ್ನು ವಜಾಗೊಳಿಸಿದ ಸರ್ಕಾರಕ್ಕೆ, ಹುದಿಕೇರಿ ಸಹಕಾರ ಸಂಘವನ್ನು ವಜಾಗೊಳಿಸಿದ ಸರ್ಕಾರಕ್ಕೆ, ಅಧಿಕಾರ ಚಲಾವಣೆ ಮಾಡುವ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಕಿ. ಯಾರಿಂದ ಹೋರಾಟ? ಬಿಜೆಪಿಯಿಂದ ಹೋರಾಟ. ಏತಕ್ಕಾಗಿ ಹೋರಾಟ?
ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ? ಎಲ್ಲಿಯ
ಸಹಕಾರ ಸಂಘಕ್ಕೆ ಹಸ್ತಕ್ಷೇಪ ಮಾಡಿದ ಪೊನ್ನಣ್ಣನವರಿಗೆ.
ಎರಡ್ ಸಾವಿರದ ಏಳ್ನೂರು ಮೆಂಬರು ಕೋಟ್ಯಾಂತರ ವ್ಯವಹಾರ ಮಾಡೋದಕ್ಕೆ you are the administrator, second division ವಿಶೇಷ ಅಧಿಕಾರಿ. ಈ ಸರ್ಕಾರದ ಹಣೆ ಬರ ಅದರಲ್ಲೇ ಗೊತ್ತಾಗುತ್ತೆ.
ಸಿಇಒನ ಸಸ್ಪೆಂಡ್ ಮಾಡ್ಲಿಕ್ಕಾಗಿ.
ಸಸ್ಪೆಂಡ್. ಈಗ ಚುನಾವಣೆ ಡೇಟ್ ಬಂದಿತ್ತ ನಿಮಗೆ? ಫಿಕ್ಸ್ ಮಾಡಿ ಸೊಸೈಟಿಗೆ ಬಂದಿತ್ತಾನೆ? ಏನ್ ಕಾರಣ ಕೊಟ್ಟು ಪೋಸ್ಟ್ಪೋನ್ ಮಾಡಿದ್ರು?
ಅದು ಇವ್ರು ಅಂದ್ರೆ ಆರ್ ಓಗೆ ಮೇಲಧಿಕಾರಿ ಫೋನ್.
ಆ, ಎಲ್ಲ ಫೋನಲ್ಲಿ.
ಸರ್, ಅದು ಗೊತ್ತಿಲ್ಲ. ರಿಟರ್ನ್ ಅಲ್ಲಿ ಕೊಟ್ಟಿದ್ದಾರಾ? ಪ್ರೊಸೀಜರ್ ಪ್ರಕಾರ ತಗೊಂಡು ಹೋಗ್ಬೋದಾ? ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ರೇ? ಯಾವ ಆರೋ ಯಾವನಾದ್ರೂ ಆಗಲ್ರಿ, ನಿಮ್ಮನ್ನ ಅಡ್ಮಿನಿಸ್ಟ್ರೇಟರ್ ಆಗಿ ಯಾಕೆ ಅಪಾಯಿಂಟ್ ಮಾಡೋದು? ಹಾ, ಎಲ್ಲ ಇವ್ರನ್ನ administrator ಆಗಿ ನಂಬಿದ್ದಾನೆ ಮಾಡೋದು. ನೀನು ಮಾಡಿದ್ಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಿತ್ರಿ ಗೊತ್ತಿಲ್ಲದ ಮೇಲೆ.
ಅವರು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನ ಅವರೇ ಪ್ರಿಂಟ್ ಮಾಡೋದ್ರಿಂದ ಅವ್ರು ಅದನ್ನ ಡೇಟ್ ಚೇಂಜ್ ಮಾಡ್ಬೇಕು ಅಂತ ಹೇಳಿ ತಗೊಂಡೋದ್ರು.
ಸರ್, ಏನೇ ಮಾಡ್ಲಿ, ಪ್ರೊಸೀಜರ್ ಯಾಕೆ ಮಾಡಿಲ್ಲ ಅದೇ ಹೇಳಿ ಸರ್ ನೀವು.
ರೇ, ತಗೊಂಡು ಹೋಗುವಾಗ ನಿಮಗೆ ಗೊತ್ತಿದ್ಯಾ? ಗೊತ್ತಿದ್ಯಾ? ನಿಮ್ಮ ಪಾತ್ರ ಅದ್ರಲ್ಲಿ ಇದೆಯಾ?
ಸಂಘದ ಪೂರ್ಣ ಜವಾಬ್ದಾರಿ ನಿಮ್ಮ ನಿಮ್ಮ ಮುಂದೆನೆ ತಗೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಅರ್ಥ?
ನಿಮ್ದು. ಆಂಟಿನ್ ಗ್ಲೋ.
ನಿಮ್ಮ ಅವ್ರು ತಗೊಂಡು
ಅಡ್ಜಸ್ಟ್ಮೆಂಟ್.
ನಾಳೆ ಶಾಸಕ ಪೊನ್ನಣ್ಣನವರೇ ಬರ್ತಾರೆ, ಅಲ್ಲಿಂದ ಏನೇನೋ ತಗೊಂಡು ಹೋಗ್ತಾರೆ.
ಅಲ್ಲ, ಇವರು ಸಂಘದ ಅಧ್ಯಕ್ಷರು, ಈಗ ಅಧ್ಯಕ್ಷರ ಮುಂದೆನೆ ಅವರ ಇವರಿಗೆ ಗೊತ್ತಿಲ್ಲ ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಏನ್ ಅರ್ಥ?
ಗೋಪಣ್ಣ, ಇವ್ರನ್ನ ಹೊಣೆ ಮಾಡ್ಬೇಕು. ಇವ್ರ ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಇಡೀ ಆ ಸೊಸೈಟಿದ್ದು ಜವಾಬ್ದಾರಿ ಇವರಿಗಿದೆ.
ಇವ್ರಿಗೆ ಇದ್ದಿದ್ದು.
ತಂದೆ ತಾಯಿ ಸ್ಥಾನದಲ್ಲಿ ನಿಂತಿದ್ದಾರೆ ಇವರು. ಇವ್ರು ತಗೊಂಡು ಹೋಗ್ಬೇಕಂದ್ರೆ ಇವರು ಅದ್ರಲ್ಲಿ ಪಾತ್ರ ಇದೆ ಅದ್ರಲ್ಲಿ.
ಹೌದು.
ಹಾ, ನೀವೆಲ್ಲ ಒಟ್ಟಿಗೆ ಮಾಡಿ ಇದನ್ನ ಮುಳ್ಸಿದೀಗ ಹೇಳೀಗ ನೀವು. ಇಲ್ಲ ನಿಮ್ಮ ಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇನೆ. ಅಡ್ಮಿನಿಸ್ಟ್ರೇಟರ್ ಸರಿ ಇಲ್ಲ, ಅದ್ ಹೆಂಗ್ರಿ ಮಾಡ್ತೀರಾ ನೀವು? ಯಾವನೊಬ್ಬ ಹೇಳಿದ ಮಾತಿಗೆ ಮಾಡಕ್ಕಾಯ್ತದ?
ಎಲೆಕ್ಷನ್
ಅದು ನಿನ್ನೆನೆ ಗೊತ್ತಿದೆ ಸರ್ ನನಗೆ, ಇವತ್ತು ಬರಲ್ಲ ಅಂತ ನಿನ್ನೆನೆ ಗೊತ್ತಿದೆ.
ಈಗ ನಿಮಗೆ ನನಗೆ ಈಗ ಕೊಡುವ ಅಧಿಕಾರ ಇಲ್ಲ ಅಂತ ಹೇಳ್ತೀರಾ. ನಿನ್ನೆನೆ ನಿಮಗೆ ಮೆಸೇಜ್ ಇದೆ, ಏನಂತ ಹೇಳಿದ್ರೆ ಇವತ್ತು ಬರ್ತಾರೆ, ಮುತ್ತಿಗೆ ಇದೆ, ಕಾರ್ಯಕ್ರಮ ಇದೆ ಅಂತ ಹೇಳಿ. ಡಿ ಆರ್ ಅವ್ರನ್ನ ನೀವು ಇವತ್ತು ಬರುವಂಥದ್ದು, ಚಾರ್ಜ್ ಇದ್ರೆ ಅವರು ಬರುವಂಥದ್ದು ಒಂದು ಜವಾಬ್ದಾರಿ ಬೇಕಲ್ವಾ? ಈಗ ಏನು ಜವಾಬ್ದಾರಿ ಇಲ್ಲ, ನಮಗೆ ಅಧಿಕಾರ ಇಲ್ಲ ಅಥವಾ ಅವ್ರಿಗೆ ಜವಾಬ್ದಾರಿ ಇರೋರು ಬರಲ್ಲ ಅಂದ್ರೆ ಸ್ವಲ್ಪ ಆದ್ರೂ ಅವರಿಗೆ ಜವಾಬ್ದಾರಿ ಬೇಕಲ್ವಾ? ಇವ್ರೇನು ಸಡನ್ ಬರಲಿಲ್ಲ, ನಿಮಗೆ ಸೂಚನೆ ಕೊಟ್ಟಿದ್ದಾರಲ್ವಾ?
ಯಾವಾಗ?
ಎಲೆಕ್ಷನ್ ತರ್ಟೀನ್ ಡಿ ಎಲ್ಲ ಆದ ನಂತರ ವೋಟರ್ ಲಿಸ್ಟ್ ಎಲ್ಲ ರೆಡಿ ಮಾಡಿ ನಾವು ಕೊಟ್ಟಿದ್ದೀವಿ. ಅದು ನನ್ನ ಪಾತ್ರ ಅಲ್ಲಿ ಮುಗಿಸ್ಕೊಂಡಿದ್ದೀವಿ.
ಡೇಟ್ ಕೊಟ್ರ ಎಲೆಕ್ಷನ್ ಈಗ ಹೇಳಿದ್ರಲ್ಲ, ಯಾವಾಗ?
ನಾವು ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರು.
ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು.
ಹದಿನೆಂಟು ಒಂದು.
ಫಸ್ಟ್ ಡೇಟ್ ಸರ್ ಅದು.
ಹದಿನೆಂಟು ಎರಡು ಫಸ್ಟ್.
ಅದರ ಅದರಂತೆಯೇ ವೋಟರ್ ಲಿಸ್ಟ್ ಎಲ್ಲ ರೆಡಿ ಆಗಿದೆ. ಆಮೇಲಿಂದ ವೋಟರ್ ಲಿಸ್ಟ್ ಸೈನ್ ಆಗಿಲ್ಲ ಅಂತ ಹೇಳಿ ಒಂದು
ಸೈನ್ ಏತಕ್ಕಾಗಿ ಮಾಡಿಲ್ಲ ಅಂತ ನಾವು ಪ್ರಶ್ನೆ ಮಾಡ್ತೇವೆ.
ಸೈನ್ ಮಾಡಿಲ್ಲ. ಆಯ್ತು ಆಯ್ತು, ಸೈನ್ ಮಾಡಿಲ್ಲ.
ನಾವು ಮಾಡಿದ ಕರಡು ಪ್ರತಿ ಸರಿಯಿಲ್ಲ ಅಂತ ಆ, ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದಾರೆ ಅಡ್ಮಿನಿಸ್ಟ್ರೇಷನ್.
ಕೈಗೊಂಬೆ
ನೀವು ಮಾಡಿದಂತ ವೋಟರ್ ಲಿಸ್ಟ್ ಅವ್ರು ಯಾಕೆ ಸೈನ್ ಮಾಡ್ತಿಲ್ಲ?
ದುಡ್ಡು ಕೊಡ್ಲಿಲ್ಲ, ದುಡ್ಡು ಕೊಡ್ಬೇಕು.
ಅಲ್ಲ ಅಲ್ಲ, ಹೇಳಿ.
ದುಡ್ಡಲ್ಲ, ದುಡ್ಡಲ್ಲ,
ಸೈನ್ ಮಾಡೋದಿಲ್ಲ.
ಅಲ್ಲ ಅಲ್ಲ, ಇದು ದುಡ್ಡಲ್ಲ, ಅದು ಸರ್ಕಾರದ ಎಂ ಎಲ್ ಎ ಧಮಕಿ, ಎಂ ಎಲ್ ಎ ಧಮಕಿ.
ಒಪ್ಕೊಳ್ಳಿ ಸ್ವಾಮಿ.
ಅವರೇ ಹೇಳ್ತಿದ್ದಾರೆ, ಫೋನ್ ಬಂತು.
ಈಗ ಹುದಿಕೇರಿ ಕೃಷಿ
ನೀವು ಬಂದು ಅಲ್ಲ ಸರ್, ನೀವೀಗ ಬಂದು
ಅಧಿಕಾರಿಗಳು ಮಾಡಿಲ್ಲ ಅಂತ ಹೇಳ್ತೀರಾ, ಬಂದ್ಬಿಟ್ಟು ಬುಕ್ ಹೆಂಗ್ ತಗೊಂಡು ಹೋಗಿದ್ರಿ?
ಈಗ
ನೋಡಿ, ಸರ್ಕಾರಿ ಅಧಿಕಾರಿಗಳು ನೀವು ಬಂದು ಯಾಕೆ ತಗೊಂಡು ಅಂತ ಹೇಳಿ, ನ್ಯಾಯಾಲಯ ಹೇಳಿ.
ವೋಟರ್ ಲಿಸ್ಟ್ ಏನೇನ್ ತಗೊಂಡೋದ್ರಲ್ಲ, ಅದಕ್ಕೆ ಅಕ್ನಾಲೇಜ್ಮೆಂಟ್ ಕೊಟ್ಟಿದ್ದಾರಾ?
ಹಾ.
ಇಲ್ಲ ಸರ್, ಇವರು ಕಳ್ಳರಾಗಿ ಬಂದು ತಂದಿದ್ದು.
ಇರಿ, ಇರಿ, ಕೊಟ್ಟಿದ್ದಾರಾ?
ಹಾ.
ಅದು ಹೆಂಗ್ ಕೊಟ್ರಿ ಸರ್ಕಾರಿ ದಾಖಲೆಗಳನ್ನ? ಸೊಸೈಟಿ ದಾಖಲೆ
ಅಂದ್ರೆ ಆರು ಒಂದೇ ತಗೊಂಡೋಗಿತ್ತು.
ಆರು ತಗೊಂಡೋಗ್ಲಿಕ್ಕೆ ಹೌದ್ರಿ, ನಿಮ್ಮ ಸೊಸೈಟಿ ಒಳಗೆ ಬಂದು ಆ, ಹೇಳದೆ ಕೇಳದೆ
ಮಾಡ್ಬೇಕು ಅಂತ ಹೇಳಿ.
ಕಳ್ಳವನು.
ಕಳ್ಳರಾಗೆ ತಗೊಂಡು ಹೋಗ್ಬೋದಾ?
ಅಂದ್ರೆ ಸರ್, ಅವರು ಡೇಟ್ ಚೇಂಜ್ ಮಾಡ್ಬೇಕು ಅಂತ ಹೇಳಿ.
ಏನೇ ಮಾಡ್ಲಿ ರೀ, ಬುಕ್ಸ್ ತಗೊಂಡು ಹೋಗಿದ್ರು, ತಗೊಂಡು ಹೋಗೋಕೆ ನಿಮಗೆ ಅಕ್ನಾಲೇಜ್ಮೆಂಟ್ ಕೊಟ್ರ? ನಾಳೆ ಆ ಬುಕ್ಗೆ ಯಾರು ಹೊಣೆಗಾರರು? ನೀವೇನ್ ಪರ್ಮನೆಂಟ್ ಅಡ್ಮಿನಿಸ್ಟ್ರೇಟ್ರಾ? ಮತ್ತೆ ಆಗ ನೀವು ಸಿಕ್ಕಾಕೊಳ್ತೀರಿ. ಯಾಕೆ ತಗೊಳ್ಳಿಲ್ಲ ಇದು ಅಕ್ನಾಲೇಜ್ಮೆಂಟ್? ಏನ್ ಮ- ಬೇಕಾದ್ರೂ ಮಾಡ್ಬೋದಾ?
ಏನ್ ಬೇಕಾದ್ರೂ ಮಾಡ್ಬೋದು.
ಅಲ್ಲಿ ಅಲ್ಲಿ ಜುವೆಲ್ ಇದ್ರೆ, ಕ್ಯಾಶ್ ಇದ್ರೆ ಏನ್ ಮಾಡ್ತೀರಾ?
ಯಾಕೆ ಮಾಡಿದ್ರಿ? ಅಕ್ನಾಲಜ್ಮೆಂಟ್ ಕೇಳ್ಬೇಕಿತ್ತು.
ಅಲ್ಲ, ಪೊನ್ನಣ್ಣನ ಮನೆಗೆ ತಗೊಂಡೋದ್ರ?
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಇರಿಯಪ್ಪ, ಹುದಿಕೇರಿ ಕೃಷಿ ಪತ್ತಿನ ಸಹಕಾರ.